ಸಮಸ್ತ ಕರ್ನಾಟಕ ಮಹಾಜನತೆಗೆ ನಿಮ್ಮ ಮನೆ ಮಗ ಮಾಡುವ ನಮಸ್ಕಾರಗಳು. ಈಗ ತಾನೇ ಸಿಕ್ಕಿರ್ತಕ್ಕಂತಹ ಒಂದು ಅದ್ಭುತವಾದ ವಿಚಾರ ಇದು. ಇದನ್ನ ಕೇಳಿದ್ರೆ ನಮ್ಮ d boss ದರ್ಶನನ ಅಭಿಮಾನಿಗಳು ಮನಪೂರ್ವಕವಾಗಿ ಖುಷಿ ಪಡ್ತೀರಾ ಅನ್ನೋ ಗ್ಯಾರಂಟಿನ ನಾನು ಕೊಡ್ತೇನೆ. ಏನಪ್ಪ ವಿಶೇಷ ಅಂತಂದ್ರೆ, ಈಗ ನಮ್ಮ ಮೈಸೂರು ದಸರಾ ಚಾಮುಂಡೇಶ್ವರಿ ಉತ್ಸವದೊಂದು ನವಗ್ರಹ ಮೂವಿ ರೀ ರಿಲೀಸ್ ಆಗ್ತಾ ಇದೆ ಅಂತಕ್ಕಂತಹ ವಿಚಾರ ಗೊತ್ತಾಗಿದೆ. ಅದನ್ನ ಚಿಕ್ಕದಾಗಿ ರೀ ರಿಲೀಸ್ ಅಂತ ಹೇಳಿದ್ರೆ ತುಂಬಾ ಚಿಕ್ಕದಾಗಿ ಹೋಗ್ತೈತೆ. ಅದನ್ನ ನಾನು ಹೇಳದಂತೆ ಹೇಳಿ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಒಬ್ಬ d boss ಅಭಿಮಾನಿಯಾಗಿ d boss ಅಭಿಮಾನಿಗಳಿಗೋಸ್ಕರ ವಿಡಿಯೋನ ಮಾಡ್ತಾ ಇರ್ತಕ್ಕಂತಹದ್ದು. ಇದನ್ನೆಲ್ಲರೂ ಕೇಳಿಸ್ಕೊಳ್ರಿ ಡೈಲಾಗ್ನ. ಕರಿಯಾ ಮೂವಿ ಬಂದಾಗ ಮಾಡಿದ್ರಿ ಹಬ್ಬ, ಕರಿಯಾ ಮೂವಿ ಬಂದಾಗ ಮಾಡಿದ್ರಿ ಹಬ್ಬ, ಶಾಸ್ತ್ರಿ ಮೂವಿ ಬಂದಾಗ ಮಾಡಿದ್ರಿ ಊರಬ್ಬ. ಈಗ ರೀ ರಿಲೀಸ್ ಆಗ್ತಾ ಇರೋ ನವಗ್ರಹ ಮೂವಿಗೆ ಮಾಡೋದೇನೆ ಚಾಮುಂಡೇಶ್ವರಿ ತಾಯಿಯ ಉತ್ಸವದ ದಸರಾ ಹಬ್ಬ. ಇಷ್ಟನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಛತ್ರಪತಿ ಶಿವಾಜಿ ಮಹಾರಾಜ್, ಜೈ d boss, ಜೈ ಆಂಜನೇಯ.